ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಗರದ ಶಾಸಕರ ಭವನದಲ್ಲಿ ಮಾಜಿ ಪ್ರಧಾನಮಂತ್ರಿ, ಆರ್ಥಿಕ ತಜ್ಞ ದಿವಂಗತ ಮನಮೋಹನ್ ಸಿಂಗ್ ರವರು ನಿಧನ ಹೊಂದಿರುವ ಪ್ರಯುಕ್ತ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ದಿವಂಗತ ಮನಮೋಹನ್ ಸಿಂಗ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಎಚ್ ಎಸ್ ಸೈಯದ್ ಪ್ರಭುದೇವ್ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪಿ ವಿ ನರಸಿಂಹರಾವ್ ಪ್ರಧಾನಿಯಾಗಿದ್ದರು. ಈ ವೇಳೆ ಮನಮೋಹನ್ ಸಿಂಗ್ ಹಣಕಾಸು ಸಚಿವರಾಗಿ ಆಯ್ಕೆಯಾಗಿದ್ದಾಗ ಭಾರತದ ಆರ್ಥಿಕತೆ ಭಾರಿ ಕೆಳಮಟ್ಟದಲ್ಲಿತ್ತು. ಆದರೆ ಅಂತಹ ಸಮಯದಲ್ಲಿ ಭಾರತದ ಆರ್ಥಿಕತೆಯನ್ನು ಸುಧಾರಿಸುವ ನಿಟ್ಟಿನಲ್ಲಿ ರಚನಾತ್ಮಕ ಕಾರ್ಯಕ್ರಮಗಳನ್ನು ತರುವ ಮೂಲಕ ಭಾರತವನ್ನು ಆರ್ಥಿಕ ದುರಂತದಿಂದ ಪಾರಾಗುವಂತೆ ಮಾಡಿದ ಕೀರ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರಿಗೆ ಇದೆ. ಅಂಥವರ ಪರಿಶ್ರಮದ ಹಾದಿಯನ್ನು ಗುರುತಿಸಿಕೊಂಡು ನಾವು ನೀವೆಲ್ಲರೂ ಕೂಡ ಆ ದಾರಿಯಲ್ಲಿ ಸಾಗಬೇಕೆಂದು ತಿಳಿಸಿದರು. A to Z news, Challakere.
ಶ್ರದ್ಧಾಂಜಲಿ ಸಭೆಯನ್ನು ನಾವು ಏರ್ಪಾಟು ಮಾಡಿದ್ದೀವಿ. ಇದಕ್ಕೆ ಮುಖ್ಯವಾದ ಒಂದು ಕಾರಣ ಈಗಾಗಲೇ ದೇಶದಾದ್ಯಂತ ವಿಶ್ವದಾದ್ಯಂತ ಎಲ್ಲರಿಗೂ ಗೊತ್ತಾಗಿದೆ. ಈ ದೇಶವನ್ನು ಆಳಿದಂಥ ಈ ದೇಶದಲ್ಲಿ ಆರ್ಥಿಕ ತಜ್ಞರು ಮತ್ತು ಆರ್ಥಿಕ ಮಂತ್ರಿಗಳಾಗಿ ಕೇಂದ್ರ ಸರ್ಕಾರದಲ್ಲಿ, ಪ್ರಧಾನಮಂತ್ರಿಗಳಾಗಿ ಕೇಂದ್ರ ಸರ್ಕಾರದಲ್ಲಿ ಯು ಪಿ ಎ ಅವಧಿಯಲ್ಲಿ ಹತ್ತು ವರ್ಷಗಳ ಕಾಲ ಆಡಳಿತವನ್ನು ನಡೆಸಿ ಅವರು ಕೇವಲ ಒಂದು ಪಕ್ಷದವರ ಮನ ಗೆದ್ದಿರೋದಲ್ಲ, ಸದನದ ಎಲ್ಲ ವಿರೋಧ ಪಕ್ಷಗಳ ಮನಸ್ಸನ್ನು ಗೆದ್ದಂತಹ, ವಿಶ್ವವೇ ಕೊಂಡಾಡುವಂತಹ ಆರ್ಥಿಕ ತಜ್ಞ ಎನ್ನುವಂತಹ ಹೆಗ್ಗಳಿಕೆಯನ್ನು ಗಳಿಸಿದ್ರು. ಅದರ ಜೊತೆಯಲ್ಲಿ ಅವರ ಅತ್ಯಂತ ಪ್ರಾಮುಖ್ಯವಾದಂತಹ ಸಾಧನೆ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಕಚೇರಿ ಒಳಗೆ ಸಾಮಾನ್ಯ ಪ್ರಜೆಗಳಿಗೂ ಸಮೇತ ಈ ದೇಶದ ಆಡಳಿತದ ಬಗ್ಗೆ ಮಾಹಿತಿ ಸಿಗಬೇಕು ಅಂತೇಳಿ ಮಾಹಿತಿ ಹಕ್ಕು ಅನ್ನುವಂತಹ ಒಂದು ಕ್ರಾಂತಿಕಾರಿ ಯೋಜನೆಯನ್ನ ಭಾರತ ದೇಶಕ್ಕೆ ಪರಿಚಯ ಮಾಡಿಸ್ಕೊಟ್ಟಂಥವ್ರು, ಮತ್ತೊಂದು ಗುರುತಿನ ಚೀಟಿ ಅಂತಕ್ಕಂಥ ಒಂದು ಕ್ರಾಂತಿಕಾರಿಯ ಯೋಜನೆಯನ್ನ ಭಾರತ ದೇಶಕ್ಕೆ ಪರಿಚಯ ಮಾಡಿಸಿದಂಥವ್ರು. ಅದೇ ರೀತಿಯಾಗಿ ಅಮೆರಿಕ ಮತ್ತು ಭಾರತ ದೇಶದ ನಡುವೆ ಪರಮಾಣು ಒಪ್ಪಂದ ಆಗುವಂತಹ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆ ಒಂದು ಬಿಲ್ ಪಾಸ್ ಆಗೋದಕ್ಕೆ ಬಹುಮತ ಇಲ್ಲದೇ ಇದ್ದರೂ ಸಮೇತ ಬಹಳ ಬುದ್ಧಿವಂತಿಕೆಯಿಂದ ವಿರೋಧ ಪಕ್ಷದವರ ಮನಸ್ಸನ್ನು ಗೆದ್ದು ವಿರೋಧ ಪಕ್ಷದವರು ಸಮೇತ ಆ ವಿಚಾರವನ್ನು ಮನವರಿಕೆ ಮಾಡಿ ಆ ಬಿಲ್ಲು ಲೋಕಸಭೆಯೊಳಗೆ ಪಾಸ್ ಆಗೋದಕ್ಕೆ ಅತ್ಯಂತ ಚಾಣಾಕ್ಷತೆಯಿಂದ ಕಾರ್ಯ ಮಾಡಿದಂಥ ಮನಮೋಹನ್ ಸಿಂಗ್ ಅಂತ ಹೇಳ್ಬಿಟ್ಟು ಇಡೀ ವಿಶ್ವವೇ ಆ ದಿವಸ ಕೊಂಡಾಡಿತ್ತು ಅವರ ಬುದ್ಧಿವಂತಿಕೆಗೆ. ಎಲ್ಲ ಸಂದರ್ಭಗಳಲ್ಲಿ ಆಡಳಿತ ಪಕ್ಷದವರ ವಿರೋಧ ಪಕ್ಷದವರ ಮನಸ್ಸನ್ನು ಗೆದ್ದು ಅವರದೇ ಆದಂತಹ ಭಾರತ ದೇಶಕ್ಕೆ ಅತ್ಯಂತ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ದೈವಾಧೀನ ಆಗಿರ್ತಕ್ಕಂಥ ಒಂದು ವಿಚಾರ ಇಡೀ ದೇಶ ಇವತ್ತು ಶೋಕದಲ್ಲಿ ಮುಳುಗಿದೆ. ಇಡೀ ವಿಶ್ವದ ಎಲ್ಲ ಬೇರೆ ಬೇರೆ ದೇಶದವರು ಸಮೇತ ಶೋಕಾಚರಣೆಯನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಕೇಂದ್ರ ಸರ್ಕಾರ ಇವತ್ತು ಏನಿದೆ, ಏಳು ದಿನಗಳ ಕಾಲ ಒಂದು ಭಾರತ ದೇಶದಲ್ಲಿ ಶೋಕದ ಶೋಕ ದಿನಾಚರಣೆಗೆ ಆಚರಣೆ ಮಾಡ್ತಕ್ಕಂಥದ್ದು.
ಈ ಸಂದರ್ಭದಲ್ಲಿ ಇವತ್ತು ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಿದರೆ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾತ್ರ ಅಂತಲ್ಲ, ಇಡೀ ಭಾರತ ದೇಶದ ಕೋಟ್ಯಾಂತರ ಎಲ್ಲ ಪಕ್ಷ ಪಂಗಡದವರು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮದವರು ಮನಮೋಹನ್ ಸಿಂಗ್ ಅವರ ಸೇವೆಯನ್ನು ಸ್ಮರಿಸಬೇಕು. ಸ್ಮರಿಸೋದರ ಜೊತೆಯಲ್ಲಿ ಅವರು ಏನು ಇಹಲೋಕವನ್ನು ಅವರು ತ್ಯಜಿಸಿದರೆ, ಈಗ ಅವರು ಏನು ಪರಮಾತ್ಮನ ಪಾದವನ್ನು ಸೇರಿದರೆ, ಅವರ ಆತ್ಮಕ್ಕೆ ಆ ಭಗವಂತನು ಅವರಿಗೆ ಶಾಂತಿಯನ್ನು ಕೊಡಲಿ. ಆ ಶಾಂತಿ ಕೊಡೋದರ ಜೊತೆ ಜೊತೆಯಲ್ಲಿ ಅವರ ಒಂದು ಸಂದೇಶಗಳನ್ನು ನಾವೆಲ್ಲರೂ ಭಾರತೀಯರು ಅದನ್ನು ಆಚರಣೆ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಪ್ರಯತ್ನ ಪಡಬೇಕು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.